ಎಲ್ಲರಿಗೂ ನಮಸ್ಕಾರ ನಾನು ನಾಗರಾಜ್ ಅಂತ ದರ್ಶನ್ ಅವರ ಸ್ನೇಹಿತ ಮಾತಾಡ್ತಾ ಇದೀನಿ ದರ್ಶನ್ ಅವ್ರ ಪರವಾಗಿ ಮಾತಾಡಕ್ ಬಂದಿದ್ದೀನಿ ದರ್ಶನ್ ಅವರು ಅನಧಿಕೃತವಾಗಿ ಹುಡುಗರು ಕಳಿಸಿದ್ದಾರೆ ಮತ್ತೆ ಕಲ್ಲುಗಳು ಎಳ್ದೆ ಕೆಳ್ದೆ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದಿರಲ್ಲ ಮಾಧ್ಯಮಗಳು ತೆಗೆದು ನೋಡಿ ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ ಅವರು ಮೇ ಎರಡನೇ ತಾರೀಕು ದರ್ಶನ್ ಅವರು ಒಂದು ಟ್ವಿಟ್ ಮಾಡ್ತಾರೆ ಅರ್ಜುನ ಆನೆ ಏನು ಸಮಾಧಿ ಮಾಡಿದ್ರು ಅದು ಮಳೆ ಜಾಸ್ತಿ ಇರೋದ್ರಿಂದ ಮಳೆ ಜಾಸ್ತಿ ಆದ್ರೆ ಅದರದ್ದು ಕುರುಹುಗಳು ಫೋಟೋಗ್ಬಿಡ್ತದೆ ಆದ್ರಿಂದ ಆದಷ್ಟು ಬೇಗ ಅದಕ್ಕೊಂದು ಸಮಾಧಿನ ಒಂದು ಕಟ್ಟಿ ಅದಕ್ಕೆ ಒಂದು ದಾರಿ ಮಾಡಿ ಅಂದ್ಬಿಟ್ಟು ಮನವಿ ಮಾಡ್ತಾರೆ ಮನವಿ ಮಾಡಿ ಒಂದು ಟ್ವೀಟ್ ಮಾಡ್ತಾರೆ ಅದಾದ ಮೇಲೆ ಯಾವುದೇ ಸರ್ಕಾರದವರಾಗ್ಲಿ ಅಧಿಕಾರಿಗಳಾಗಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ ಆಗಲಿ ಯಾವುದೇ ಥರದ್ದು ಸ್ಟೆಪ್ ತಗೊಳ್ಳಿಲ್ಲ ಒಂದು ಐದು ದಿವಸ ಬಿಟ್ಟು ಅಂದರೆ ಏಳನೇ ತಾರೀಕು ಈ ಮಾವುತ ವಿನು ಅಂತ ಆ ಅರ್ಜುನನ್ ಮಾವುತ ಈ ವಿನು ಅಂತ ಅವರು ಮತ್ತು ಹುಡುಗರು ತಂಡ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಒಂದು ಎ ಸಿ ಎಫ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ ಏನಂತ ಸರ್ ಅರ್ಜುನ ಈ ಥರ ಸಮಾಧಿ ಮಾಡಬೇಕು ಅದಕ್ಕೆ ನಾವು ನೀವು ಅವಕಾಶ ಕೊಡಬೇಕು ಅನುಮತಿ ಕೊಡಬೇಕು ಅಂತ ಒಂದು ರಿಕ್ವೇಷನ್ ಕೊಡ್ತಾರೆ ಒಂದು ಲೆಟ್ರ್ ಅದಕ್ಕೆ ನೀವು ಆಗಿ ಕಟ್ಟಬೇಡಿ ಸಿಮೆಂಟ್ ಯೂಸ್ ಮಾಡಬೇಡಿ ಟೆಂಪ್ರವರಿ ಮಾಡಿ ಅದಕ್ಕೆ ಏನು ಅನುಕೂಲ ಬೇಕು ಮಾಡಿ ನಾನು ಪರ್ಮಿಷನ್ ಕೊಡ್ತೀನಿ ಅಂದ್ಬಿಟ್ಟು ಅವರು ಅನುಮತಿನೂ ಕೊಡ್ತಾರೆ ನೀವು ಅನುಮತಿ ಕೊಟ್ಟಿದ್ರೆ ಅಂತ ಗೊತ್ತಾದ ಮೇಲೇ ಅವರು ನನ್ನ ಕೈಲಿ ಅಮೌಂಟ್ ಕೊಟ್ಟು ಆ ಕಲ್ಗಳೇನು ಬೇಕೋ ವ್ಯವಸ್ಥೆ ಮಾಡು ಅಂತ ಮೇಲೆ ನಾವು ಕಲ್ತ ಕೊಟ್ಟಿದ್ದು ಕೊಟ್ಟ ಮೇಲೆ ನಮ್ಮ ಹುಡುಗರು ಮತ್ತು ವಿನೋ ಅವರು ತಂಡ ಒಟ್ಟಿಗೆ ಹೋಗ್ತಾರೆ ಎಲ್ಲಿಗೆ ಫಾರೆಸ್ಟ್ ಒಳಗಡೆ ಅಭಿಮಾನಿಗಳು ಅವ್ರ್ಗ ಬಂದು ಅವರು ಅಲ್ಲಿ ಅದನ್ನ ಸ್ಮಾರಕ ಮಾಡ್ಬೇಕು ಅಂದ್ಬಿಟ್ಟು ಆ ಅಲ್ಲೇನು ಅಕ್ಕಲ್ ಕೂರ್ಸಕ್ಕೆ ಎಷ್ಟು ಆಗಿಬೇಕಾಯ್ತು ಅದನ್ನ ಹಗದು ಕೆಲಸ ಸ್ಟಾರ್ಟ್ ಮಾಡ್ದಾದ್ಮೇಲೆ ನೀವು ಬಂದು ಆರ್ ಎಫ್ಒ ಅವರು ಮಾಡಬೇಡಿ ನಿಲ್ಸಿ ಅಂತ ತಡೆದಿದ್ದೀರಾ ಇಲ್ಲಿ ಹೊರಗಡೆ ಅವ್ರು ಬಂದು ನೀವು ಇಲ್ಲಿ ಕೆಲಸ ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಇಲ್ಲಿ ಇರಬೇಡಿ ನೀವು ಹೊರಡಿ ಅಂತ ಅವ್ರಿಗೆ ಅವ್ರನ್ನ ಕಳಿಸಿದ್ರ ಅಲ್ಲಿಂದ ನೀವೆಲ್ಲ ಪರ್ಮಿಷನ್ ಕೊಟ್ಟ ಮೇಲೆ ಕಲ್ಲು ಕಳ್ಸಿರೋದು ಮತ್ತೆ ಹುಡುಗರು ಕಾಡನ್ನ ಪ್ರವೇಶ ಮಾಡಿರೋದು ದಯವಿಟ್ಟು ಅದನ್ನ ಚೆಕ್ ಮಾಡಿ ಆಮೇಲೆ ಮಾತಾಡಿ ಅದೇ ಸರ್ ಅವತ್ತು ಕಲ್ಲಾಕ್ತಿವಿ ಅಂತ ಪರ್ಮಿಷನ್ ಕೇಳಿದಕ್ಕೆ ಬಂದು ಕೇಳಿದ ನಿಮ್ಮ ಹತ್ರ ಹ್ಞೂ ಆ ಕಳಿ ಪರವಾಗಿಲ್ಲ ಅಂತ ನೀವು ಹೇಳಿದ್ರಿ ಆರ್ ಎಫ್ ಸಾಹೇಬ್ರ ಜೊತೆ ಮಾತಾಡೋದು ಅವ್ರಂದ್ರು ಸಿಮೆಂಟ್ ಯೂಸ್ ಮಾಡ್ಬಿಡಿ ಕಲ್ಲಾ ಕಳಿ ಅಂತ ಹೇಳಿದ್ರು ಇವತ್ತು ಕಲ್ಲಿ ತಗೊ ಬಂದಿದೀವಿ ಸರ್ ಅಲ್ಲಿ ಪ್ರದೀಪ್ ಸರ್ ಅಂದ್ರು ಹೆಂಗೆ ಯಾರು ಕೇಳ್ಕೊಂಡ ಬಂದ್ರಿ ನೀವು ಅಂತ ಕೇಳಿದ್ರು ಯಾರಪ್ಪ ಸರ್ ಏನ್ ಮಾಡ್ಕೊಟ್ರು ನಮ್ಗೇನು ಹೇಳಿಲ್ಲ ನಾನು ಹೇಳಿಲ್ಲ ಅಂತ ಈಗ ಅವರು ಇದು ಮಾಡ್ತಾರೆ ಎಸ್ ಎಫ್ ಮಾತಾಡಿ ನೀವು ಮೇ ಎರಡನೇ ತಾರೀಕು ದರ್ಶನ್ ಅವರು ಟ್ವೀಟ್ ಮಾಡ್ತಾರೆ ಅರ್ಜುನನ ವಿಚಾರವಾಗಿ ಮೇ ಏಳಕ್ಕೆ ವಿನು ಮತ್ತೆ ಹುಡುಗರು ಬಂದು ಪರ್ಮಿಷನ್ ಕೇಳ್ತಾರೆ ಅದಾದ್ಮೇಲೆ ಇಪ್ಪತ್ತು ಇಪ್ಪತ್ತನೇ ತಾರೀಕು ನಮ್ಮ ಹುಡುಗರು ಕಲ್ ತಗೊಂಡೆಲ್ಲ ಅಲ್ಲಿಗೆ ಬರ್ತಾರೆ ನಮ್ಮ ಹುಡುಗರನ್ನ ಅಲ್ಲಿಂದ ಕಳಿಸ್ತವ್ರು ನೀವು ಎರಡು ಮೂರು ದಿನ ಮಾಡಲಿಲ್ಲ ಎರಡು ದಿನ ಆದ್ಮೇಲೆ ಮೂರೇ ದಿನಕ್ಕೆ ಮಾಡಿದ್ರ ನಾವು ಯಾವಾಗ ವಿಡಿಯೋ ಹಾಕಿದ್ವಿ ತರಾತುರಿ ಮಾಡಿದ್ರ ನಿಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಅಂತ ಇಪ್ಪತ್ ಮೂರು ದಿನ ಅಲ್ಲಿ ಪೇ ಮಾಡಿ ಅವರು ಪೇಮೆಂಟ್ ರೂಪಾಯಿ ಕೇಳಿದ್ರು ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿ ಕಲ್ಲನ ಇಲ್ಲಿ ಅವರು ಅರಣ್ಯ ಇಲಾಖೆ ಸಿಬ್ಬಂದಿ ನೀವು ಹೇಳ್ತಾ ಇದ್ರಲ್ಲ ದರ್ಶನ್ ಅವರು ಏನು ಕೊಟ್ಟಿದ್ರು ಆ ಕಲ್ಲಿ ಯೂಸ್ ಮಾಡ್ತಾ ಇದೀವಿ ಅವ್ರಿಗೆ ಹಣ ವಾಪಸ್ ಹಾಕಿದೀವಿ ಅಂತ ದರ್ಶನ್ ಅವರು ದುಡ್ಡು ಕೊಟ್ಟಿದ್ದು ನನ್ನ ಕೈಯಲ್ಲಿ ನಾನು ತೆಗೆದು ಕಳ್ಸಿಕೊಟ್ಟಿದ್ದು ದರ್ಶನ್ ಅವರ ಅಕೌಂಟ್ಗೂ ದುಡ್ಡು ಬಂದಿಲ್ಲ ನನ್ನ ಅಕೌಂಟ್ಗೂ ಯಾವ್ದೇ ತರದ್ದು ಫೋನ್ ಪೇ ಗೂಗಲ್ ಪೇ ಯಾವ್ದೇ ತರ ದುಡ್ಡು ಬಂದಿಲ್ಲ ದುಡ್ಡು ವಾಪಸ್ ಹಾಕಿದೀವಿ ಅಂತ ಹೇಳಿದ್ರಲ್ಲ ಆ ದುಡ್ಡಿನ ಅವಶ್ಯಕತೆ ಅವರಿಗೆ ಇಲ್ಲ ಆ ತಾಯಿ ಚಾಮುಂಡೇಶ್ವರಿ ದರ್ಶನ್ ಅವ್ರಿಗೆ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಅವ್ರಿಗೆ ಹತ್ತಾರು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಅವಶ್ಯಕತೆ ಇದ್ರೆ ನಮಗೊಂದು ಕರೆ ಮಾಡಿ ದರ್ಶನ್ ಅವರ ಅಭಿಮಾನಿಗಳು ನಾವೆಲ್ಲ ಸೇರಿ ನಿಮ್ಗೆ ಏನಾದ್ರು ಬೇಕಾದ್ರೆ ನಾವೇ ಸಹಾಯ ಮಾಡ್ತೀವಿ ಆ ದುಡ್ಡಿನ ಅವಶ್ಯಕತೆ ದರ್ಶನ್ ಅವ್ರಿಗೆನಿಲ್ಲ ಈ ಕರ್ನಾಟಕ ಅಭಯಾರಣ್ಯ ಫಾರೆಸ್ಟ್ ಗೆ ದರ್ಶನ್ ಅವರು ಬ್ರಾಂಡ್ ಅಂಬಾಸಿಡರ್ ಆಗಿದ್ರು ಮಲೆ ಮಾದೇಶ್ವರಂ ಬೆಟ್ಟದಲ್ಲಿ ಆಂಟಿ ಕೋಚಿಂಗ್ ಕ್ಯಾಂಪ್ ಸಿಬ್ಬಂದಿಯವರು ಸ್ವಲ್ಪ ಕಷ್ಟ ನಮಗೆ ಈ ತರ ಸಂಬಳ ಗಿಮ್ಳಗಳೆಲ್ಲ ಕಡಿಮೆ ತೊಂದರೆ ಇದೀವಿ ಅಂತ ಹೇಳ್ಕೊಂಡ ತಕ್ಷಣ ಲಕ್ಷಾಂತರ ರೂಪಾಯಿ ಸಹಾಯ ಮಾಡಿದ್ರು ಝೂಗೆ ಯಾರು ಬರ್ತಾ ಇಲ್ಲ ನೋಡಕ್ಕೆ ಹೊರಗಡೆಯಿಂದ ಬರ್ತಿದ್ದವರೆಲ್ಲ ಯಾರು ಬರ್ತಾ ಇಲ್ಲ ಮತ್ತೆ ಝೂನು ಲಾಕ್ಡೌನ್ ಅಲ್ಲಿ ಕ್ಲೋಸ್ ಆಗಿದೆ ಈ ಥರ ತೊಂದರೆ ಇದೆ ಅಂದ ತಕ್ಷಣ ಬಂದು ಖುದ್ದಾಗಿ ಅವರೊಂದು ಅವರೇ ಒಂದು ವೀಡಿಯೋ ಮಾಡಿ ಅವರ ಪೇಜಲ್ಲಿ ಒಂದು ಟ್ವೀಟ್ ಮಾಡಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು ಅವರು ಅವರು ಅವ್ರ ಸ್ನೇಹಿತರುಗಳಿಗೆಲ್ಲ ಹೇಳಿ ದತ್ತು ಇಡೀ ರಾಜ್ಯಾದ್ಯಂತ ಇಡೀ ಇಂಡಿಯಾ ಅವರು ಎಲ್ಲೆಲ್ಲ ಅಭಿಮಾನಿಗಳವರೇ ಮತ್ತು ಪ್ರಾಣಿ ಪ್ರಿಯರು ಎಲ್ಲ ಸೇರಿ ಒಂದು ನಾಲ್ಕರಿಂದ ಐದು ಕೋಟಿ ಅಷ್ಟು ಪ್ರಾಣಿಗಳನ್ನ ದತ್ತು ತಗೊಂಡು ಸಹಾಯ ಮಾಡಿಕೊಟ್ರು ಬಂಡೀಪುರದಲ್ಲಿ ಅರಣ್ಯ ಅಭಯಾರಣ್ಯ ಸುಟ್ಟು ಆಕಸ್ಮಿಕವಾಗಿ ಬೆಂಕಿ ಅನುವುದಕ್ಕೆ ಅವಘಡ ಅವಘಡ ಆಗಿತ್ತು ಕಷ್ಟಪಟ್ಟು ತಿಂಗಳ ಅನ್ಗಟ್ಲೆ ವರ್ಷ ಅನ್ಗಟ್ಟಲೆ ಫೋಟೋಗ್ರಫಿ ಮಾಡಿದರು ಒಂದು ಪ್ರದರ್ಶನಕ್ಕೆ ಅಂತ ಇಟ್ಟರು ಅದನ್ನು ಎಕ್ಸಿಬಿಷನ್ ಮಾಡಿ ಅದರಿಂದ ಬಂದಂಥ ದುಡ್ಡು ಒಂದು ಫೋಟೋಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತ ಇಟ್ಟು ಅದರಿಂದ ಬಂದಂಥ ಆದಾಯ ದುಡ್ಡೇ ಒಂಬತ್ತುವರೆ ಲಕ್ಷ ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ತನಕ ಬಂತು ಅದರಲ್ಲೂ ಬಂಡೀಪುರ ಅಭಯಾರಣ್ಯಕ್ಕೆ ಆ ಸಿಬ್ಬಂದಿ ವರ್ಗದವ್ರಿಗೆ ಕೊಟ್ಟರು ಆ ದುಡ್ಡನ್ನೂ ಅದನ್ನು ಒಂದು ರೂಪಾಯಿ ಅವ್ರು ಇಟ್ಕೊಳ್ಳಲಿಲ್ಲ ಅವಮಾನ ಮಾಡಿ ನೀವು ಅವ್ರನ್ನ ಇವತ್ತು ಅವ್ರಿಂದ ಅಭಯಾರಣ್ಯಕ್ಕೆ ಏನೇನು ಬೇಕೋ ಅನುಕೂಲತೆ ಎಲ್ಲ ಪಡಿತೀರಾ ಅವ್ರ ಕಡೆಯಿಂದ ಆದರೆ ಈ ಥರ ನಾವು ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಬಂದಾಗ ಅವಮಾನ ಮಾಡಿ ಕಳಿಸ್ತೀರ ಸಮಾಧಿ ಕೆಲಸ ನಡೆಸಿದ್ದು ಆ ಗ್ರಾಮಸ್ಥರು ಮತ್ತು ಹುಡುಗರುಗಳು ಎಷ್ಟು ಕಷ್ಟಪಟ್ಟು ಆ ಸಮಾಧಿಗೆ ಏನೇನು ಕಷ್ಟಪಟ್ಟು ಏನೇನು ಮಾಡಿ ಓಡಾಡಿದ್ರು ಓಡಾಡಿದ್ರು ಅವರು ಕಷ್ಟಪಟ್ಟು ಮಾಡಿದಕ್ಕೆ ನೀವು ಲಾಸ್ಟಲ್ಲಿ ಜೆ ಸಿ ಬಿ ತಂದು ಅದನ್ನಕ್ಕೆ ಫೋರ್ಸ್ ಕೊಟ್ಟಿದ್ದೀರಾ ನಿಮಗೆ ದೇವರು ತುಂಬ ಚೆನ್ನಾಗಿರಲಿ ತುಂಬ ಒಳ್ಳೇದು ಮಾಡಿ